ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಳಿ sir.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ನಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ 50,000 ರುಪೀಸ್ವರೆಗೂ ಎಲ್ಲ ವಿಧವಾದ ಸಾರೀಸು ವೆರೈಟೀಸು ಸಿಕ್ಕತ್ತೆ. ಅದಕ್ಕೂ ಮುಂಚೆ ನಮ್ಮ ಶಾಪ್ ಬಂದು, ಈ ನಮ್ಮ ಶಾಪ್ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ಈ ಎರಡು ಬ್ರಾಂಚ್ ಮಾತ್ರ ನಮ್ಮಲ್ಲಿ ಇರುತ್ತೆ. ಬೇರೆ ನೇಮ್ನಲ್ಲಿ ಯಾವುದೇ ಶಾಪ್ ಆಗಲಿ ಇದಾಗಲಿ ಮತ್ತೆ ಇರಲ್ಲ. ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಡೆಯಿಂದ ವಂದನೆಗಳನ್ನ ಹೇಳ್ತಾ, ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ನಿಮಗೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡೋರು ಇರ್ತಾರೆ. ನಮ್ಮ ಕಾಂಪ್ಲೆಕ್ಸ್ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡಾಕ್ ಬರ್ತಾರೆ. ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಇನ್ನೂ ಕನ್ಫ್ಯೂಷನ್ ಆಯ್ತು ಅಂದ್ರೆ ಕೂಡ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map Link ಕೂಡ ನಿಮಗೆ ಕೊಟ್ಟಿರ್ತೀವಿ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ನಾನು ನಿಮಗೆ ತೋರ್ತೀನಿ, ನೋಡ್ತಾ ಬನ್ನಿ. ಮೇಡಮ್ ನೋಡಿ, ಈಗ ಅಂದ 2000 ರುಪೀಸ್ ಅಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದೀನಿ ನಾನು ನಿಮಗೆ.
Okay sir. ಓಕೆ, ಕುಟ್ಟು ಸ್ಯಾರೀಸು.
ಕುಟ್ಟು ಸಾರಿ ವಿತ್ ಎಂಬೋದುಡು ಸಾಫ್ಟ್ ಸಿಲ್ಕ್ ಮೇಡಮ್, ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮೆಟಲ್ ತುಂಬಾ ಸಾಫ್ಟ್ ಆಗಿದೆ.
ಹಾಂ.
ಇದ್ರ ಬೆಲೆ ಬಂದು ನಿಮಗೆ 2000 ರೂಪಾಯಿ ಆಗಿರುತ್ತೆ. ಎಕ್ಸಲೆಂಟ್ ಲುಕ್ ಇದೆ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆನಲ್ಲಿ ಒಂದು ಒಳ್ಳೆ ವೆರೈಟಿ ಕೊಡ್ತಾ ಇದೀನಿ. ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಸಾಕಷ್ಟು ಬರುತ್ತೆ, ಬಿಗ್ ಬಾರ್ಡರ್ ಸ್ಮಾಲ್ ಬಾರ್ಡರ್ ಅನ್ಕೊಂಡು ತುಂಬಾ ವೆರೈಟೀಸ್ ಬರುತ್ತೆ. ನೋಡಿ, ಎಲ್ಲಾ ಕಲರ್ಸ್ಗಳು ಕೂಡ ನಿಮ್ಗೆ ಒಂದು ಸೂಪರ್ ಆಗಿದೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ನ್ಯೂ ಕಲರ್ಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಸರ್ವಿಸ್ ಇದೆ, ಎಷ್ಟೋ ಜನ ಕೇಳ್ತಾ ಇರ್ತಾರ.
ಹೌದೌದು,
ಸೊ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಅಂಡ್ ನೀವೇನಾದರೂ ಮಿಕ್ಸ್ ಮ್ಯಾಚ್ ಮಾಡಿ, ಇಲ್ಲಿ ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಸೀರೆಗಳಿದೆ.
50,000 ರೂಪಾಯಿವರೆಗೂ ಇದೆ, ಎಲ್ಲ ವೆರೈಟೀಸ್ ಇದೆ.
ಸೊ ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆ ಬೇಕಾದ್ರೂ 10 ಸೀರೆ ತಗೊಂಡ್ರಿ ಅಂದ್ರೆ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಅಂಡ್ 25,000 ರೂಪಾಯಿಗೆ ನೀವು ಬಿಲ್ ಮಾಡಿದ್ರಿ ಅಂದ್ರೆ ನಿಮಗೆ ಒಂದು ಸೀರೆ ಫ್ರೀ ಆಗಿ ಕೂಡ ಸಿಗುತ್ತೆ.
10%
ಸೂಪರ್ ಅಲ್ಲ?
ಸಿಕ್ಕತ್ತೆ ಸಿಕ್ಕತ್ತೆ, ಹೌದು.
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಈ ದಿನದ ಹೊಸ ಕಲೆಕ್ಷನ್ಸ್ಗಳನ್ನೆಲ್ಲ ನೀವು ನೋಡ್ತಾ ಇದ್ರಲ್ಲ, ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಎಲ್ಲದಕ್ಕೂ ಲೈಕ್ ಸ್ಪೆಷಲ್ ಅಕೇಶನ್ಸ್ಗಳಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುವಂಥ ಸೀರೆ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ.
1200 ರೂಪಾಯಿನಲ್ಲಿ ಟಿಶ್ಯೂ,
ಎಸ್, ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ತುಂಬಾ ಫೇಮಸ್ ಆಗಿದೆ ಸರ್ ಈ ಟೈಮಲ್ಲಂತೂ.
2200 ರೂಪಾಯಿನಲ್ಲಿ ಟಿಶ್ಯೂ ಸಾರಿ ಮಸ್ತಾಗಿದೆ ಸಾರಿ. ಅದ್ರಲ್ಲೂ ನಾನ್ ಕೊಡ್ತಾರೆ ಕ್ವಾಲಿಟಿ ಅಂತೂ ಪ್ರೀಮಿಯರ್ ಕ್ವಾಲಿಟಿನೇ ಬಿಡಿ, ಯಾವುದೇ ಕಾರಣಕ್ಕೂ ನಿಮ್ಗೆ ಕ್ವಾಲಿಟಿನಲ್ಲಿ ಒಂದು ಚೂರು ವ್ಯತ್ಯಾಸ ಬರಲ್ಲ.
ಹಾಂ ಹಾಂ
Super quality, premier quality, beautiful saree, tissue celebrity saree.
okay.
ಕಲರ್ಸ್ಗಳೆಲ್ಲ ನಿಮಗೆ ಬರೋದಿಲ್ಲ, ಪೇಸ್ಟಲ್ ಕಲರ್ಸ್.
ಒಂದೊಂದು ಕಲರ್ನು ಕೂಡ ನೀವು ಖುಷಿ ಪಟ್ಟು ಉಡಂತ ಸಾರೀಸ್.
ಎಸ್.
ನಾನು ಇದರಲ್ಲಿ ಎಸ್ಪೆಷಲಿ ಇನ್ನೊಂದೇನಂದ್ರೆ ಸ್ಪೆಷಲ್ ಕೇರ್ ತಗೊಂಡು ವೆರೈಟೀಸ್ ಮಾಡಿಸ್ತೀನಿ.
ಸಾಫ್ಟ್ ಆಗು ಇದೆ ಸರ್. ಲೈಕ್ 2200 ರೂಪಾಯಿ ಬೇಕಾದ್ರೆ ನಮಗೆ ಲೈಕ್ ಪ್ರೈಸಿಗೆ ತಕ್ಕಂತೆ ಇದೆ ಅನ್ನೋ ಥರ ಎಲ್ಲ ಇಲ್ಲ.
ಸಾಫ್ಟ್ ಸಾಫ್ಟ್, ಪ್ರತಿಯೊಂದು ಸಾಫ್ಟ್ ಎಲ್ಲ
ಇನ್ನೊಂಚೂರು ಪ್ರೀಮಿಯಮ್ ಆಗೇ ಮಾಡ್ಸಿದ್ದಾರೆ, which is super good.
quality Premium ಆಗಿ. ಯಾಕಂದ್ರೆ ಸ್ಪೆಷಲ್ ಕೇರ್ ಅಲ್ಲಿ ಮಾಡ್ತೀನಿ. ಪ್ರತಿಯೊಂದು ಸಾರಿನೂ ಕೂಡ ನಾನೇ ಖುದ್ದಾಗಿ ಕೇರ್ ತಗೊಂಡ್ ಮಾಡ್ಸಂತ ವೆರೈಟೀಸ್.
ಓಕೆ.
ಯಾಕಂತಂದ್ರೆ ಈಗ ನೀವು ಏನು 10,000, 15,000, 20,000 ರೂಪಾಯಿ ಸಾರಿ ಏನ್ ಉಡ್ತೀರೋ ಆ ಸಾರಿ ನಾನು ಇಮಿಟೇಟ್ ಮಾಡಿ ಮಾಡಿಸೋದು, ಆ ಫೀಲ್ ಬರಬೇಕು.
ಆ ಫೀಲ್ ಬಂದ್ಬಿಡುತ್ತೆ.
ಆಕ್ಚುಲಿ ನನ್ನ ಹತ್ರ ಟಿಶ್ಯೂನಲ್ಲಂತೂ ಸಖತ್ ಕಲೆಕ್ಷನ್ಸ್ ಇದೆ ಮೇಡಮ್.
ಕಲೆಕ್ಷನ್ಸ್ ಇದೆ.
ಕಲೆಕ್ಷನ್ ಸಖತ್ತಾಗಿದೆ. ಯಾಕಂದ್ರೆ ಟಿಶ್ಯೂ ಅಷ್ಟು ಚೆನ್ನಾಗಿ ಮೂವ್ಮೆಂಟ್ಸ್ ಇದೆ ಇವಾಗ.
<laughs>
ಪ್ರತಿಯೊಬ್ರು ಬಂದ್ರು ಟಿಶ್ಯೂ ಕೊಡಿ ಅಂತಾರೆ, ಗೌನ್ಗೆ ತಗೊಳ್ತಾರೆ, ಲೆಹಂಗಾ ಹೊಲಿಸ್ಲಿಕ್ಕೆ ತಗೊಳ್ತಾರೆ. ಹಾಗಾಗಿ ಟಿಶ್ಯೂನಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ಸ್ಯಾರಿ ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೋಬೋದು.
ಎಲ್ಲ ಮಸ್ತ್ ಕಲರ್ಸ್ಗಳು.
ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು, ವೆರೈಟೀಸ್ ಕೂಡ ಅಷ್ಟೇ ತುಂಬಾನೇ ಇಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ ಎಷ್ಟೊಂದು ಕಲೆಕ್ಷನ್ಸ್, ನೋಡಿ ನೋಡೋ ಸಾಕಾಗಲ್ಲ. ನೀವು ಬಂದರೆ ಅಷ್ಟು ಖುಷಿಯಾಗಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಕಲೆಕ್ಷನ್ಸ್ ಇದೆ. ನೀವು ಬನ್ನಿ ನೋಡಿ, ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 2400 ರೂಪಾಯಿನಲ್ಲಿ ಒಂದು ಸಾಫ್ಟ್ ಸಿಲ್ಕ್ ಬುಟ್ಟ.
ವಾವ್.
ಎಕ್ಸಲೆಂಟ್ ಇದೆ ಸಾರಿ. ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹಾಂ.
ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮಗೆ 2400 ರೂಪಾಯಿ ಮಾತ್ರ ಆಗಿರುತ್ತೆ. ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಕಲರ್ಸ್ ಕೂಡ ನಿಮ್ಗೆ ಹಾಗೆ ಬರುತ್ತೆ. ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸೇ ಬರುತ್ತೆ. ತುಂಬಾನೇ ವೆರೈಟಿ ಆಗಿದೆ ನೋಡಿ. ಕಲರ್ಸ್ಗಳಂತ ನೀವು ಅಬ್ಸರ್ವ್ ಮಾಡ್ಬೋದು. ಒಂದೊಂದು ಕಲರ್ ಕೂಡ ಎಲ್ಲ ಬ್ಯೂಟಿಫುಲ್ ಕಲರ್ಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಕಾಂಟ್ರಾಸ್ಟ್ ಸೀರೆಗಳು ಎಷ್ಟು ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿ ಮಾಡಿದ್ದಾರೆ ಅಂತ.
ಎಲ್ಲ ಕಲರ್ಸು ನಿಮ್ಗೆ ಎಕ್ಸಲೆಂಟ್ ಇದೆ.
ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕೊಡ್ತಕ್ಕಂಥ ಪ್ರತಿಯೊಂದು ವೆರೈಟಿನೂ ಕೂಡ ನಿಮ್ಗೆ ಡಿಫ್ರೆಂಟ್. ಎಲ್ಲ ಕಲರ್ಸು ಕೂಡ ಸಖತ್ತಾಗಿದೆ, ತುಂಬಾನೇ ಫ್ರೆಶ್ ಆಗಿದೆ ಐಟಮ್.
ಸೊ ಫ್ರೆಂಡ್ಸ್, ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ಒಂದು ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ. ಕುಟ್ಟು ಸಾರಿ ವಿತ್ ಬುಟ್ಟ, ಬ್ರೈಟ್ ಸಾರಿ, ಲುಕ್ ಕೂಡ ಸಖತ್ತಾಗಿದೆ. ಬ್ರೈಡಲ್ ಸಾರಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಕಾಂಟ್ರಾಸ್ಟ್ ವೆರೈಟಿ. ಇದ್ರ ಬೆಲೆ ಬಂದು 2600 ರೂಪಾಯಿ ಆಗಿರುತ್ತೆ.
2600.
2600 ರೂಪಾಯಿ, ಎಕ್ಸಲೆಂಟ್ ಸಾರಿ.
ಹಾಂ.
ಈ ಕುಟ್ಟಿನಲ್ಲಿ ಇನ್ನೂ ವೆರೈಟಿ ಚೇಂಜಸ್ ಆಗ್ತಾ ಬರುತ್ತೆ.
ಓಕೆ.
ಇನ್ನು 2800, 3000 ರೂಪಾಯಿಗೂ ವೆರೈಟೀಸ್ ಇದೆ.
ಹಾಂ.
ಬಟ್ ಎಲ್ಲಾನು ವೆರೈಟಿ ವೈಸ್ ತೋರಿಸ್ತಾ ಹೋಗ್ತೀನಿ. ಬಟ್ ಇದ್ರ ಬೆಲೆ ಬಂದು ನಿಮಗೆ 2600 ರೂಪಾಯಿ ಆಗಿರುತ್ತೆ. ಎಕ್ಸಲೆಂಟ್ ಲುಕ್ ಕೂಡ ತುಂಬಾ ಚೆನ್ನಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಕಲರ್ಸ್ಗಳಂತೂ ಸೂಪರ್ ಆಗಿ ಬರುತ್ತೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು.
ಚಂದ್ರು ಸರ್.
ಇದ್ರ ಬೆಲೆ ಬಂದು ನಿಮಗೆ 2600 ರೂಪಾಯಿ ಆಗಿರುತ್ತೆ ನೋಡಿ.
ಓಕೆ.
ಕಲರ್ಸ್ ಎಲ್ಲ ಸಖತ್ತಾಗಿ ಬರುತ್ತೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ.
ನೋಡಿ, ಒಂದಕ್ಕಿಂತ ಒಂದು ಸಖತ್ ಕಲರ್ಸ್, ಎಲ್ಲ ಪೇಸ್ಟಲ್ ಕಲರ್ಸ್. ಕಲರ್ಸ್ಗಳಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು. ನೋಡಿ, ಇದೆಲ್ಲ ಬಂದು ವೆರೈಟಿ ಆಫ್ ಸಾರೀಸ್. ಅದಕ್ಕೆ ನಿಮ್ಗೆ ಸೆಟ್ ವೈಸ್ ಕಲರ್ಸ್ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಪ್ರತಿಯೊಂದರಲ್ಲೂ ನಿಮ್ಗೆ ಒಂದೇ ಡಿಸೈನ್ 10 ಕಲರ್ಸ್ ಬೇಕಾ, 20 ಕಲರ್ಸ್ ಬೇಕಾ ಸಿಕ್ಬಿಡುತ್ತೆ.
ಓಕೆ ಸರ್. ಹಾಂ ಸರ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ಮತ್ತೆ ಕುಟ್ಟುನಲ್ಲೇ ಕೊಡ್ತಾ ಇದ್ದೀನಿ.
ಹ್ಞೂ,
ಕುಟ್ಟುನಲ್ಲಿ ಹೇಳಿದೆ ನಿಮ್ಗೆ 3000 ರುಪೀಸ್ ವರೆಗೂ ವೆರೈಟೀಸ್ ಕೊಡ್ತೀನಿ ಅಂತ.
ಹೌದು,
ಇದು ಕುಟ್ಟುನಲ್ಲಿ ಸ್ಟ್ರೈಪ್ಸ್ ಡಿಸೈನ್, ಕಾಂಟ್ರಾಸ್ಟ್ ಅಲ್ಲಿ ಸ್ಟ್ರೈಪ್ ಡಿಸೈನ್ ಬರುತ್ತೆ.
ಸೂಪರ್. ಆಹಾ,
ಎಕ್ಸಲೆಂಟ್ ಲುಕ್, ಸೂಪರ್ ಸಾರಿ ಅಂತಲೇ ಹೇಳ್ಬೋದು. ತುಂಬಾ ಸಾಫ್ಟ್ ಆಗಿದೆ. ನಾನು ಯಾವುದೇ ಸಾರಿ ಕೊಟ್ಟರು ಕೂಡ ಒಂದು ಸಾರಿ ಕೂಡ ಹಾಡಾಗಿರಲ್ಲ.
ಹ್ಞೂ,
ನಿಮ್ಗೆ ಉಡ್ಲಿಕ್ಕೆ ಫೀಲಿಂಗ್ ಗುಡ್ ಆಗಿರುತ್ತೆ. ಅಂತ ಸಾರಿ ನಾನು ನಿಮ್ಗೆ ಹುಡುಕಿ ತಗೊಂಬರ್ತೀನಿ, ಹುಡುಕಿ ಕೊಡ್ತೀನಿ.
ಸೂಪರ್.
ಈ ವೆರೈಟಿ ಬಂದು ನಿಮ್ಗೆ 2800 ರೂಪಾಯಿ ಆಗಿರುತ್ತೆ.
2800. ಓಕೆ.
2800 ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2800 ರುಪೀಸ್ಗೆ ಕುಟ್ಟು ಸ್ಯಾರಿ. ಕುಟ್ಟು ಸ್ಯಾರಿ ಅಂದರೆ ಏನು ಸರ್ ಬೇಸಿಕ್ಲಿ?
ಇದು ಆಕ್ಚುಲಿ ಕುಟ್ಟು ಅಂತಂದ್ರೆ ಈ ಬಾಡಿ ಕಲರೇ ಬೇರೆ, ಇದೇ ಬೇರೆ.
ಹಾಂ ಹಾಂ, ಓಕೆ.
ಇದು ಅಟ್ಯಾಚ್ಡ್ ಬರ್ತದೆ. ಸೆಲ್ಫ್ ಕಾಂಟ್ರಾಸ್ಟ್ ಅಂತಲೂ ಮಾಡ್ತಾರೆ. ಸೆಲ್ಫ್ ಕಾಂಟ್ರಾಸ್ಟ್ ಅಂದ್ರೆ ಎಸ್, ಡೈ ಮಾಡಿ ಒಂದೇ ವೀವ್ ಮಾಡಿ.
ಹಾಂ, ಅಂದರೆ ಡೈ ಮಾಡಿರ್ತಾರೆ ಕಲರ್ಸ್ನ.
ಇದು ಆ ತರ ಅಲ್ಲ, ಇದೇ ಸಪ್ರೇಟ್ ವೀವ್ ಆಗುತ್ತೆ, ಇದೇ ಸಪ್ರೇಟ್ ವೀವ್ ಆಗುತ್ತೆ.
ಹಾಂ,
ಆ ಎರಡನ್ನ ಸೇರಿಸಿ ಜಾಯಿಂಟ್ ಮಾಡ್ತಾರೆ.
ಓಕೆ,
ಇದಕ್ಕೆ ಕುಟ್ಟು ಕಾಂಟ್ರಾಸ್ಟ್ ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ನೀಟಾಗಿ ಕಾಣಿಸ್ಬಿಡುತ್ತೆ ಕುಟ್ಟು ಅಟ್ಯಾಚ್ ಆಗಿರೋದು, ಕ್ಲೀನ್ ಆಗಿ ಗೊತ್ತಾಗುತ್ತೆ.
ಸೂಪರ್. ಹ್ಞೂ,
ಇದು ಬಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 2800 ರೂಪಾಯಿ ಮಾತ್ರ ಆಗಿರುತ್ತೆ.
ಓಕೆ. ಹಾಂ,
ಇದರಲ್ಲಂತೂ ಕಲರ್ಸ್ ಅಂತೂ ಸಖತ್ತ ಇದೆ, ಅಬ್ಸರ್ವ್ ಮಾಡ್ಬೋದು. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೋಡಿ. ಎಲ್ಲ ಹೊಸ ಕಲರ್ಸ್, ಯಾವುದು ಕಾಮನ್ ಕಲರ್ಸ್ ಇಲ್ಲ,
ಎಸ್. ಸೊ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರೀಸ್ಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಅಫೋರ್ಡಬಲ್ ಸ್ಯಾರೀಸ್ಗಳಾಗಿರುತ್ತೆ. ವೆರೈಟೀಸ್ ಕೂಡ ಅಷ್ಟೇ, ರೆಗ್ಯುಲರ್ ಅಲ್ಲದೆ ಒಂಚೂರು ಡಿಫ್ರೆಂಟ್ ಆಗು ಮಾಡಿಕೊಡ್ತಾ ಇದ್ದಾರೆ.
ಎಲ್ಲ ಡಿಫರೆಂಟ್ ಮೇಡಮ್. ಈ ಸಲ ಕೊಡ್ತಾ ಇರೋದೆಲ್ಲ ಡಿಫರೆಂಟ್
ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ಗಳು ಬರ್ತಾ ಇರುತ್ತಲ್ಲ. ಸೊ ಈ ದಿನದ ಕಲೆಕ್ಷನ್ಸಲ್ಲಿ ನಿಮಗೆ ಯಾವ್ದಾದ್ರು ಒಂದು ಸೀರೆ ಇಷ್ಟ ಆಯಿತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಇದೆ. ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇವಾಗ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡೋದು ತುಂಬ ತುಂಬ ತುಂಬಾ easy. Within like a fraction of second ನಮಗೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ನಾವು ಕಾಲ್ ಮಾಡ್ಬೋದು, ಹೇಗೆ ಬೇಕಾದರೂ ಪರ್ಚೇಸ್ ಮಾಡ್ಕೊಬೋದು. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಂದ ಬೇಕಾದ್ರೂ ನೀವು ಬಂದು ಸೀರೆಗಳನ್ನ ಖರೀದಿ ಮಾಡ್ಕೋಬೋದು. ಈ ಸೀರೆಗಳು ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್. ನೆಕ್ಸ್ಟ್ ಮತ್ತೆ ಕುಟ್ಟುನಲ್ಲೇ ಕೊಡ್ತಾ ಇದ್ದೀನಿ. ಕುಟ್ಟುನಲ್ಲಿ ಬಿಗ್ ಬಾರ್ಡರ್, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಓಕೆ.
ಇಷ್ಟೊತ್ತು ನಿಮಗೆ ತೋರಿಸಿದ್ ಬಂದು ಸ್ಮಾಲ್ ಬಾರ್ಡರ್ಸ್, ಇದು ಬಿಗ್ ಬಾರ್ಡರ್ ಕೊಡ್ತಾ ಇದ್ದೀನಿ.
ಹಾಂ, ಓಕೆ. ಹಾಂ,
ಇದು ವೆರೈಟಿ, ಇದು ಒಂಥರ ಡಿಫರೆಂಟ್ ವೆರೈಟಿ. ಇದು ಕೂಡ ಸಾಫ್ಟ್ ಮೆಟಲ್ ಬರುತ್ತೆ, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ, ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ, ಬಾರ್ಡರ್ ಕೂಡ contrast, big border, latest variety, beautiful saree. ಇದ್ರ ಬೆಲೆ ಬಂದು ನಿಮಗೆ 3000 ರೂಪಾಯಿ ಆಗಿರುತ್ತೆ, 3000 ರುಪೀಸು.
3000. ಸೂಪರ್.
ಕಲರ್ಸ್ಗಳಂತೂ ಸಖತ್ತಾಗಿದೆ.
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್.
ಎಸ್, 3000 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್. ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಕ್ಸಲೆಂಟ್ ಇದೆ ಸಾರೀಸ್ ಅಂತೂ, ತುಂಬಾನೇ ವೆರೈಟಿ ಆಗಿದೆ.
ಬ್ಯೂಟಿಫುಲ್ ಆಗಿದೆ ಸೀರೆಗಳು. ಸರ್ ಹೇಳ್ದಂಗೆ ಬಿಗ್ ಬಾರ್ಡರಲ್ಲಿ ಯಾರಿಗಾದ್ರೂ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬರ್ಬೋದು. ಅಂಡ್ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, Rajatha Complex ಅಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು ಎರಡಿರುತ್ತೆ. ಸೊ ಗ್ರೌಂಡ್ ಫ್ಲೋರಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಮತ್ತೆ ಫಸ್ಟ್ ಫ್ಲೋರಲ್ಲಿ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಸೊ ಈ ದಿನದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಕಲೆಕ್ಷನ್ಸ್ ಅಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದ್ರೂ ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು. 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರದ ವೆರೈಟೀಸ್ಗಳು, ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಇದು ಬೇಕಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು ನಿಮಗೆ 3000 ರೂಪಾಯಿ ಒಳಗಡೆ ಇರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾ.
ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.